ಮಡಿಕೇರಿ ಲಯನ್ಸ್ ಕ್ಲಬ್ ಹಾಗೂ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮಂತರ್ಗೌಡ ಅವರ ವಿಶೇಷ ಅನುದಾನದಲ್ಲಿ ವಾರ್ಡ್ ನಂಬರ್ 6ರ ಚೈನ್‌ಗೇಟ್ ಬಳಿ ನಿರ್ಮಾಣಗೊಂಡಿರುವ ಪ್ರಯಾಣಿಕರ ತಂಗುದಾಣದ ಉದ್ಘಾಟನಾ ಕಾರ್ಯಕ್ರಮ ಬುಧವಾರ ನಡೆಯಿತು. ಶಾಸಕ ಮಂತರ್ಗೌಡ ತಂಗುದಾಣವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಬಳಿಕ ಮಾತನಾಡಿದ ಶಾಸಕರು, ರೂಪಾಯಿ 3 ಲಕ್ಷ ವೆಚ್ಚದಲ್ಲಿ ತಂಗುದಾಣ ನಿರ್ಮಿಸಲಾಗಿದ್ದು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಪಕ್ಕದಲ್ಲೇ ಅಳವಡಿಸಲಾಗಿರುವ ಬಾಟಲ್ ಡ್ರಾಪ್ ಒಳಗೆ ಖಾಲಿ ಬಾಟಲ್ಗಳನ್ನು ಹಾಕುವ ಮೂಲಕ ಶುಚಿತ್ವ ಮತ್ತು ಪರಿಸರ ಸಂರಕ್ಷಣೆಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಮುನ್ಸಿಪಾಲಿಟಿ ಆಮೇಲೆ ನಮ್ಮ NH ಅವರು ಒಂದು ರೀತಿಲಿ ಅವಕಾಶ ಕೊಟ್ಟರು ಮಾತ್ರ ಎಷ್ಟೋ ಜನಕ್ಕೆ ಆ ಬಸ್ ಸ್ಟ್ಯಾಂಡ್ ಇಲ್ಲದಂತ ಸಂದರ್ಭದಲ್ಲಿ ನಮಗೆ ಜನಕ್ಕೆ ಬಿಸಿಲಲ್ಲಿ ನಿಲ್ಲಕ್ಕೆ ಒಂದು ರೀತಿಲಿ ಪ್ಲಸ್ ಮಳೆ ಟೈಮಲ್ಲಿ ಬಂದಾಗೂ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಇರಲಿಲ್ಲ. ಮಾತ್ರ ಆ junction it was not technically and scientifically viable ಆ ಪಾಯಿಂಟ್ ಅಲ್ಲಿ. ಅದಕ್ಕೆ ಒಂಚೂರು ಹಿಂದೆನೆ ಒಂಚೂರು ಜಾಗದ್ರಲ್ಲಿಗೆ ಒಳಗಡೆನೆ, ಯಾಕಂದ್ರೆ ಒಂದು ಲೇಬಾಯ್ ಮಾಡಿದ್ರೇನೆ ನಮ್ಮ ಅನ್ಸಿಕೆ ಗಾಡಿಗಳಿಗೆ ಪ್ಲಸ್ ಟ್ರಾಫಿಕ್ಗೆ ಅನುಕೂಲ ಆಗಂತ ಈ ಪ್ರೋಗ್ರಾಮು ನಮ್ಮ ಲಯನ್ಸ್ ಅಧ್ಯಕ್ಷರು, ಸಂಸ್ಥೆ ಎಲ್ಲಾ ಪದಾಧಿಕಾರಿಗಳು ಹಾಗೆ ಗವರ್ನರ್ ಆದಂತ ಅರವಿಂದ್ ಜಿ ಅವರು ಬಂದಿದ್ದಾರೆ. ಆ ತಂಡದ ಎಲ್ಲ ಲಯನ್ಸ್ ಅವ್ರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಾವು ಮಾಡೋ ಕೆಲಸ ಅರ್ಧ ಆದ್ರೂ ಮಾಡಿದ್ರಿ ಅಂತ ನಮ್ ಖುಷಿ. ಭಾರ ನಮ್ಮ ಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಇನ್ನೂ ನಾವು ಹಣಕಾಸು ವ್ಯವಸ್ಥೆ ಮಾಡ್ಬೇಕಾದ್ರೆ ನಾವು ಎಲ್ಲೆಲ್ಲೋ ಖಾಲಿ ಕರ್ಕೊಂಡ್ ಮಾಡ್ಬೇಕಾಗಿತ್ತು. ಮತ್ತೆ ನೀವ್ ಹೇಳ್ದಂಗೆ ಲಯನ್ಸ್ ಸಂಸ್ಥೆ ನೀವ್ ಹೇಳ್ದಂಗೆ ಸ್ಥಾಪನೆ ಆಗಂತ ಸಂದರ್ಭದಲ್ಲಿ ಅಲ್ಲಿ ಗಂಟೆ ಇಲ್ಲಿ ಗಂಟೆ ನಿರಂತರವಾಗಿ ಸಾರ್ವಜನಿಕ ಕೆಲಸ ಮಾಡ್ಕೊಂಡ್ ಬಂದಿದ್ರ, ಸಾರ್ವಜನಿಕ ಸೇವೆ ಮಾಡ್ಕೊಂಡ್ ಬಂದಿದ್ರ. ನಾವು ನಿಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡಕ್ಕೆ ನನಗೂ ಖುಷಿಯಾಗಿದೆ. ಯಾಕಂತಂದ್ರೆ ನಿಮಗೆ ರಾಜಕೀಯದ ಅವಶ್ಯಕತೆ ಏನಿಲ್ಲ, ನಮಗೆ ರಾಜಕೀಯದ ಅವಶ್ಯಕತೆ ಇದೆ. ಮಾತ್ರ ನೀವ್ ಹೇಳ್ದಂಗೆ ಎಲ್ಲಾರು ಸೇರ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಂತ ಕೆಲಸ, we should all work together. ಅದಕ್ಕೆ ನಮ್ಮ ಲಯನ್ಸ್ಗೆ ದೊಡ್ಡ ಚಪ್ಪಾಳೆ ತಟ್ಟಲೇಬೇಕು. ಯಾಕಂತಂದ್ರೆ ನಮಗೆ ಈ ಸಾಥ್ ಕೊಟ್ಟು ನಮ್ಗೆ ಇಲ್ಲಿ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿದ್ಕೆ ನಮ್ಮ ಲಯನ್ಸ್.
ಈ ಸಂದರ್ಭ ಲಯನ್ಸ್ ಸಂಸ್ಥೆಯ governor Arvind, Madikeri Lions club ಅಧ್ಯಕ್ಷ ಮದನ್, ಪ್ರಮುಖರಾದ ನವೀನ್ ಅಂಬೇಕಲ್, ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಸರ್ವೋದಯ ಸಮಿತಿ ಅಧ್ಯಕ್ಷ ಅಂಬೇಕಲ್ ಕುಶಾಲಪ್ಪ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ನಗರಸಭೆ ಸದಸ್ಯರು ಸೇರಿದಂತೆ ಮತ್ತಿತರರು ಇದ್ದರು.